ಹಾಯ್ ಹಲೋ ಫ್ರೆಂಡ್ಸ್, ಈ ದಿವಸ ಕಿಚ್ಚ ಸುದೀಪ್, ಕನ್ನಡದ ಬಾದ್ಶಾ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಸುದೀಪ್ರವರ MAX ಚಿತ್ರದ ಟೀಸರ್ ರಿಲೀಸ್ ಆಗಿದೆ. ಆ ಟೀಸರ್ ರೆಸ್ಪಾನ್ಸ್ ಹೆಂಗಿದೆ ಅಂದರೆ ಒಂಥರ ಧೂಳಿಪಟ ಅಂತಲೇ ಹೇಳ್ಬೋದು. ಆ ಥರ ಓಡ್ತಾ ಇದೆ. ಎಲ್ಲ ಅಭಿಮಾನಿಗಳು ದಿಲ್ಖುಷಾಗಿದ್ದಾರೆ. ಬಹಳ ದಿನಗಳ ನಂತರ ಈ ಚಿತ್ರದಲ್ಲಿ ಸುದೀಪ್ ರವರು ಮಚ್ಚು ಲಾಂಗನ್ನು ಹಿಡಿದಿದ್ದಾರೆ. ಇದು ಒಂದು ಹೈ ವೋಲ್ಟೇಜ್ ಚಿತ್ರ ಆಗೋದರಲ್ಲಿ ಸಂದೇಹವಿಲ್ಲ. ಈ ಚಿತ್ರ ಸೆಪ್ಟೆಂಬರ್ ತಿಂಗಳಲ್ಲಿ ರಿಲೀಸ್ ಮಾಡೋಕ್ಕೆ ಅನೌನ್ಸ್ ಮಾಡಿದ್ದಾರೆ. ಅದು ಚಿತ್ರತಂಡ ಹೇಳ್ಕೊಂಡಿದೆ. ಪ್ರತಿ ಶಾಟ್ಸು ಹೇಗಿದೆ ಅಂದರೆ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಈ ಚಿತ್ರದಲ್ಲಿ ಹಲವಾರು ಟಾಲಿವುಡ್ ಹೀರೋಗಳು ಇದ್ದಾರೆ. ಒಟ್ಟಾರೆ ಹೇಳೋದಾದರೆ ಈ ಚಿತ್ರ ಯಶಸ್ವಿ ಆಗೋದರಲ್ಲಿ ಸಂದೇಹವಿಲ್ಲ. ಇದನ್ನು ಇದೇ ಸೆಪ್ಟೆಂಬರ್ ತಿಂಗಳು ಬರಲಿದೆ. ಅಭಿಮಾನಿಗಳು ಕಾದು ಕುಂತಿದ್ದಾರೆ. BGM ಅಂತೂ ಅದ್ಭುತ. ನೀವು ನೋಡಿದಿರಲ್ಲ. Thank you.